ಡಾಕ್ಟರ್ ಹತ್ರ ನಾವು ಹೋಗ್ತೀವಲ್ವಾ, ಡಾಕ್ಟರ್ ಔಷಧ ಕೊಡ್ತಾರೆ, ಗುಣ ಆಗತ್ತೆ ಅಂತ ಅನ್ಕೊಂಡ್ರೆ ಅಲ್ಲಿ ಕಾಯಿಲೆಗೆ ಕಾರಣ ಎಪ್ಪತ್ತು ಪರ್ಸೆಂಟೇಜ್ ಮಾನಸಿಕ ಸಮಸ್ಯೆ, ಉಳಿದ ಮೂವತ್ತು ಪರ್ಸೆಂಟೇಜ್ ಮಾತ್ರ ನಮ್ಮ ದೈಹಿಕ ಕಂಡೀಷನ್. ಇದು ಎಲ್ಲಿಂದ ಶುರು ಆಗತ್ತೆ ಅಂತ ಕೇಳಿದ್ರೆ ಮನಸ್ಸಿನಿಂದ. ಆಲೋಚನೆಗಳು, ನಮ್ಮನ್ನು ಕಾಡುವ ಯೋಚನೆಗಳು, ಗಡಿಬಿಡಿ, ಕಾಂಪಿಟಿಷನ್, ಒತ್ತಡ, ಮುಂದೆ ಹೋಗ್ಬೇಕು ಹೋಗ್ಬೇಕು, ಇಂಥದ್ದೇ ಮನುಷ್ಯನ ಕಾಯಿಲೆಗೆ ಕಾರಣ ಆಗ್ತಾ ಇರೋದು. ಈಗ ಪ್ರಸ್ತುತ ಮೆಡಿಸಿನ್ ಅನ್ನ ಮಾನಸಿಕವಾಗಿಯೇ ಜಾಸ್ತಿ ಅದರ ಒಂದು ಡೋಸೇಜ್ ಇರುವ ಹಾಗೆ ಕಂಡು ಹಿಡಿತಾ ಇದ್ದಾರಂತೆ. ಇನ್ನೂ ಸಹ ಇದ್ರ ಮೇಲೆ ರಿಸರ್ಚ್ ಆಗ್ತಾ ಇದೆ ಅಂತಂದ್ರೆ ಇನ್ನು ಎಷ್ಟು ವಿಷಯ ಇರಬಹುದು, ಥಿಂಕ್ ಮಾಡಿ. ನಮ್ಮ ಹಿರಿಯರು ಒಂದು ಚಿಕ್ಕ ಪರಿಸರದಲ್ಲಿ ಯಾವ ರೀತಿ ಚಂದವಾಗಿ ಬದುಕನ್ನ ಕಟ್ಕೊಂಡು ಎಂಬತ್ತು ತೊಂಬತ್ತು ವರ್ಷ ಗಟ್ಟಿ ಮುಟ್ಟಾಗಿ ಬದುಕ್ತಾ ಇದ್ರು. ಆದ್ರೆ ಈ ಮೊಬೈಲ್ ಎಂಟ್ರಿ ಆದ್ಮೇಲೆ, ಟಿವಿ ಎಂಟ್ರಿ ಆದ್ಮೇಲೆ ನಾವು ಮಾತನ್ನ ಕಡಿಮೆ ಮಾಡ್ತಾ ಇದೀವಿ. ಈ ಸಂಘ ಜೀವನದಲ್ಲಿ ಇರ್ತಾರೆ ನೋಡಿ, ಅವರು ಬೇರೆ ಜನರಿಗಿಂತ ಜಾಸ್ತಿ ವರ್ಷ ಬದುಕಿರ್ತಾರಂತೆ. ನಿಮ್ಮೆಲ್ಲರ ಆಯಸ್ಸು ಹತ್ತು ವರ್ಷ ಜಾಸ್ತಿ ಬರ್ದಿಟ್ಕೊಳ್ಳಿ ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ. ಯಾಕೆ ಅಂತ ಕೇಳ್ಬೋದು ನೀವು. ಮನುಷ್ಯ ಸಂಘಜೀವಿ, ಅವನು ಯಾವಾಗ ಇನ್ನೊಬ್ಬ ವ್ಯಕ್ತಿ ಜೊತೆ ಮಾತಾಡ್ತಾನೆ, ಅವನ ಭಾವನೆಗಳಿಗೆ ಸ್ಪಂದಿಸ್ತಾನೆ, ಆಗ ಅವನಲ್ಲಿ ಅವನ ಒಳಗಡೆ ಇರುವಂತಹ ಒಂದು ಶಕ್ತಿ ಜಾಗೃತಗೊಳ್ಳುತ್ತೆ. ನೀವು ಇನ್ನೊಬ್ರು ವೇದಿಕೆ ಮೇಲಿದ್ದಾಗ ಚಪ್ಪಾಳೆ ತಟ್ಟೋದನ್ನ ನೋಡ್ತಾ ಇದ್ದೆ ಕೆಲವರು. ನಿಮಗ್ ಗೊತ್ತಾ, ಚಪ್ಪಾಳೆ ತಟ್ಟಿದ್ರೆ ಹಾರ್ಟಿಗೆ ಒಳ್ಳೇದು ಅನ್ನೋದನ್ನ ನೀವು ಕೇಳಿರ್ತೀರಾ. ಅದ್ರ ಜೊತೆಗೆ ನಮ್ಮ ಜೀವದ ಒಳಗಡೆ ಇರುವ ಶಕ್ತಿಯ ಚಕ್ರಗಳನ್ನ ಆ ಚಪ್ಪಾಳೆಯ ಸದ್ದು ಆಕ್ಟಿವೇಟ್ ಮಾಡುತ್ತೆ. ನಮ್ಗೆ ಗೊತ್ತೇ ಆಗೋದಿಲ್ಲ, ಸಂಗೀತ ಕೇಳ್ತಾ ಇದ್ರೆ ಯಾವುದೋ ಒಂದು ಭಾಗ ತಾಳ ಹಾಕ್ತಾ ಇರುತ್ತೆ. ಇದೆಲ್ಲ ನಾವು ಸೆನ್ಸಿಬಲ್, ಸಂವೇದನಾಶೀಲ ವ್ಯಕ್ತಿ ಅಂತ ತೋರಿಸ್ಕೊಳ್ಳೋದಕ್ಕೆ ಇರುವಂತಹ ಗುರುತುಗಳು. ಅದನ್ನ ಕಳ್ಕೋಬಾರ್ದು. ಇಲ್ಲಿರುವಾಗ ಇಲ್ಲೇ ಇರ್ಬೇಕು. ಇನ್ನೊಂದು, ಮಾತಾಡೋದು ಕಮ್ಮಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ ಅಂತ. ಈ ಗಂಡ ಹೆಂಡತಿ ಜಗಳ ಆಡ್ತಾರೆ, ನಿಮಗೆ ಗೊತ್ತಿದೆಯಾ ಇಲ್ವೋ ಗೊತ್ತಿಲ್ಲ, ಯಾರ್ ಜಾಸ್ತಿ ಜಗಳ ಆಡ್ತಾರೆ ಅವ್ರು ದೂರ ಆಗೋದಿಲ್ಲ, ಯಾರ್ ಜಗಳನೇ ಆಡೋದಿಲ್ಲ ನೋಡಿ ಅವರು ದೂರ ಆಗ್ತಾರಂತೆ. ಸಂಬಂಧಗಳ ನಡುವೆ ಮಾತು ಸತ್ತು ಹೋಗ್ಬಾರ್ದು, ಮಾತು ನಿರಂತರವಾಗಿರ್ಬೇಕು. ಅದು ನಮ್ಮ ಮಕ್ಕಳ ಜೊತೆ ಇರ್ಬಹುದು ಅಥವಾ ಜೀವನ ಸಂಗಾತಿಯ ಜೊತೆ ಇರ್ಬಹುದು, ಅತ್ತೆ ಮಾವ ಅಮ್ಮ ಅಪ್ಪ. ದಿನಕ್ಕೆ ಒಂದ್ ಸ್ವಲ್ಪವಾದ್ರೂ ಏನು ಅವರು ಮಾತಾಡ್ತಿದ್ದಾರೆ ಕೇಳಿಸ್ಕೊಳ್ಳುವಂತ ಒಂದು ಸ್ವಲ್ಪ ಪೇಷನ್ಸ್ ಆದ್ರೂ ಇರ್ಬೇಕು. ಒಂದು ಫ್ರೆಂಡ್ ಅನ್ನ ಮನೆಗ್ ಕರ್ಕೊಂಡು ಹೋಗಿರ್ತಾನೆ ಆಯ್ತಾ, ಒಬ್ಬ ವ್ಯಕ್ತಿ, ಆಫೀಸ್ನ ಗೆಳೆಯ. ಅವನಮ್ಮ ಮನೇಲಿ ಕುತ್ಕೊಂಡು ಮಗನ ಹತ್ರ, ಅತಿಥಿ ಯಾರೋ ಬಂದಿದ್ದಾರೆ, ಆದ್ರೂ ಸಹ ಮಗನ ಹತ್ರ ಸೀರಿಯಲ್ ಸ್ಟೋರಿ ಹೇಳ್ತಿರ್ತಾರೆ. ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಯೂ ಇರುತ್ತೆ. ಯಾರೋ ಬಂದಿದ್ದಾರೆ, ಸೀರಿಯಲ್ ಸ್ಟೋರಿಯನ್ನ ಮಗನಿಗೆ ಹೇಳ್ತಿದ್ದಾರೆ, ಆ ಮಗ ಅದನ್ನ ತಾಳ್ಮೆಯಿಂದ ಕೇಳ್ತಾ ಇದ್ದಾನೆ. ಆಶ್ಚರ್ಯ ಆಗತ್ತೆ ಅವನ ಆ ಫ್ರೆಂಡ್ಗೆ, ಅಲ್ಲ ಮಾರಯ್ಯ ನಿಂಗೆ ಅಷ್ಟು ಪೇಷನ್ಸ್, ನಿಮ್ಮಮ್ಮ ಸೀರಿಯಲ್ ಸ್ಟೋರಿ ಹೇಳ್ತಿದ್ದಾರೆ, ನಿನ್ಗೆ ಸ್ಟಾಪ್ ಮಾಡ್ಬೇಕು ಅಂತ ಅನ್ಸ್ಲಿಲ್ವಾ ಅಂತ. ಆಗ ಮಗ ಹೇಳ್ತಾನೆ, ನನ್ನ ಅಮ್ಮನಿಗೆ ನೆನಪಿರೋದಿಲ್ಲ, ಕೆಲವೊಂದು ಮಾತ್ರ ಅವ್ರಿಗೆ ನೆನಪಿರುವಂತ ವಿಷಯಗಳು. ಅವ್ರ ಜೊತೆ ನನಗೆ ಆ ಬಾಂಡಿಂಗ್ ಪ್ರತಿದಿನ ಕಳೆಯುವಂತಹ ಸಮಯದಲ್ಲಿ ಅವರು ಆ ಸೀರಿಯಲ್ ಸ್ಟೋರಿ ಹೇಳ್ತಿರುವಾಗ ನಾನು ಕೇಳಿಸ್ಕೋತಾ ಇದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅಂದ್ರೆ ನಾನು ಅಲ್ಲಿ ಏನಾಯ್ತು ಅಲ್ಲಿ ಒಳಗಡೆನೆ ಹೋಗ್ಬೇಕು ಅಂತಿಲ್ಲ, ಅವ್ರು ಹೇಳ್ತಿದ್ದಾರೆ, ಸಮಾಧಾನದಿಂದ ನಾನು ಕೇಳಿಸ್ಕೋತಾ ಇದ್ದೀನಿ, ಇದರಿಂದ ನನ್ನ ಅಮ್ಮನಿಗೆ ಸಮಾಧಾನ ಆಗತ್ತೆ ಅಷ್ಟೇ ನನಗ್ ಬೇಕಾಗಿರೋದು, ಅವರ ಖುಷಿ. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ಅವ್ರು ಯಾವ ರೀತಿ ನನಗ್ ಟೈಮ್ ಕೊಡ್ತಾ ಇದ್ರು ಆ ರೀತಿ ಟೈಮ್ ಕೊಡೋದಕ್ ನನಗ್ ಆಗ್ತಾ ಇಲ್ಲ. ಸಿಗುವ ಅಲ್ಪ ಸ್ವಲ್ಪ ಸಮಯದಲ್ಲೇ ನಾನು ಅವರಿಗೆ ನನ್ನಿಂದ ಆಗುವಂತ ಸಮಯವನ್ನ ಕೊಡ್ತೀನಿ ಅಂತ. ಇವತ್ತು ನಾವು ಎಷ್ಟೋ ಜನ ಫೋನ್ ಮಾಡಿದ್ರೆ ಬ್ಯುಸಿ ಇದೀನಿ ಆಮೇಲೆ ಮಾಡು. ನನ್ನ ಹತ್ರ ಯಾರೋ ಅವರ ಮನಸ್ಸಿನ ನೋವನ್ನ ಹೇಳ್ಕೊತಾ ಇದ್ರು. ಒಬ್ರು ತಂದೆ, ಮಗಳು ವರ್ಕ್ ಮಾಡ್ತಾ ಇದ್ದಾಳೆ ಬೇರೆ ಯಾವ್ದೋ ರಾಜ್ಯದಲ್ಲಿ, ಇವ್ರು ದಿನ ಕಾಲ್ ಮಾಡೋದೊಂದು ಅಭ್ಯಾಸ ಆಯ್ತಾ. ಆಗ ಮಗಳು ಹೇಳ್ತಾಳಂತೆ ಅವ್ರ ಹತ್ರ, ಅಪ್ಪ ದಿನ ಮಾತಾಡ್ಲಿಕ್ಕೆ ಎಂತ ಇರ್ತದೆ, ವಾರಕ್ಕೆ ಒಂದ್ಸಲ ಕಾಲ್ ಮಾಡಿದ್ರೆ ಸಾಕಾಗುದಿಲ್ವಾ, ಅದೇ ವಿಷಯ ಅಲ್ವಾ ಮಾತಾಡಕ್ಕಿರೋದು, ಏನಾದ್ರೂ ಎಮರ್ಜೆನ್ಸಿ ಇದ್ರೆ ನಾನು ಹೇಳೋದಿಲ್ವಾ ಅಂತ. ಅವ್ರು ಹೇಳುವಾಗ ಅವ್ರ ಮನಸ್ಸಲ್ಲಿ ಎಷ್ಟು ನೋವಿತ್ತೋ ನನಗ್ ಗೊತ್ತಿಲ್ಲ, ಆದ್ರೆ ನನ್ಗನ್ಸ್ತು ಮತ್ತೇನ್ ಬೇಕು ಹೇಳಿ ಅಪ್ಪ ಅಮ್ಮಂಗೆ. ಈಗಿನ ಅಪ್ಪ ಅಮ್ಮಂಗಂತೂ ನಾನು ಹೇಳೋ ಪ್ರಕಾರ ನನಗೆ ಹಣ ಬೇಕು ಅಥವಾ ನೀನ್ ಅದು ಕೊಡು ಇದು ಕೊಡು ಇದು ಮಾಡು ಅಂತ ಹೇಳೋದಿಲ್ಲ. ಒಂದ್ ಸ್ವಲ್ಪ ನನ್ ಜೊತೆ ಸಮಯ ಕೊಡು, ನನ್ ಜೊತೆ ಮಾತಾಡು, ಒಂದ್ ನಾಲ್ಕು ಮಾತಾಡಿದ್ರೆ ಅದೇ ಖುಷಿ. ಆದ್ರೆ ಈಗ ಅದಕ್ಕೂ ನಮ್ಮ ಹತ್ರ ಸಮಯ ಇಲ್ಲ ಅಂತ ಹೇಳೋದನ್ನ ನೋಡಿದಾಗ ಇಲ್ಲಿರೋರು ಎಲ್ರು ತಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿರೋದು ಅದು ಅಂತ ಅನ್ಸುತ್ತೆ. ಕೆಲವರು ತುಂಬಾ ಸ್ಟ್ರಿಕ್ಟ್ ರೂಲ್ಗಳನ್ನ ಮನೇಲಿ ಮಾಡಿರ್ತಾರೆ, ಊಟ ಮಾಡುವಾಗ ಮೊಬೈಲ್ ಯೂಸ್ ಮಾಡೋ ಹಾಗಿಲ್ಲ, ಈ ಟೈಮ್ ಫ್ಯಾಮಿಲಿ ಟೈಮ್, ಈ ಫ್ಯಾಮಿಲಿ ಟೈಮ್ ಅಲ್ಲಿ ಯಾರು ಸಹ ಆಚೆ ಈಚೆ ಹೋಗೋ ಹಾಗಿಲ್ಲ. ಈ ಬಾಂಡಿಂಗ್ ಅನ್ನ ಮನೆಯಿಂದ ಶುರು ಮಾಡ್ಬೇಕು, ಇಲ್ಲ ಅಂತಂದ್ರೆ ಮುಂದೊಂದು ದಿನ ಆ ಒಂಟಿತನ ಅನ್ಕಾಡುತ್ತೆ. ಇಲ್ಲಿರೋರು ಎಲ್ರು ಪಾಸಿಟಿವ್ ಎನರ್ಜಿ ಅಂತ ಅನ್ಸ್ತು ನನಗೆ ಒಳಗಡೆ ಬರ್ತಾ ಇರ್ಬೇಕಾದ್ರೆ. ನೀವು welcome ಮಾಡಿದಂತಹ ರೀತಿ, ನಗು ಮುಖ. ನಾನು ಯಾವಾಗ್ಲೂ ಹೇಳೋದಿದೆ, ನನಗೆ ಕಾಣಿಸೋದು ಎರಡೇ ಎರಡು ತರದ ಜನರು ಅಂತ. ಒಂದು ಜೀವಂತ ಇರೋರು, ಇನ್ನೊಂದು ಜೀವ ಇಲ್ದೇ ಇರೋರು. ಇಲ್ಲಿ ಯಾರಾದ್ರೂ ಜೀವ ಇಲ್ದೇ ಇರೋರು ಇದ್ದೀರಾ? ಇಲ್ಲ ಅಲ್ಲ? ಏನಾದ್ರೂ ಅರ್ಥ ಆಯ್ತಾ ಈ ಜೀವಂತ ಇರೋರು ಹೇಗಿರ್ಬೋದು ಅಂತ? ನನ್ನ ಪ್ರಕಾರ ಜೀವಂತ ಇರೋ ವ್ಯಕ್ತಿನ ನೋಡಿದ ತಕ್ಷಣ ನಮ್ಮ ಮೂಡ್ ಹೇಗೆ ಇರ್ಲಿ, ಅದು ಒಂದ್ಸತಿ ಒಳಗಡೆ ಲೈಟ್ ಹಾಕಿದ ಹಾಗೆ ಓಪನ್ ಆಗ್ಬಿಡ್ಬೇಕು. ಆ ಮುಖದಲ್ಲಿರುವಂತಹ ಒಂದು ನಗು ಸಾಕು, ಎದುರುಗಡೆ ಇರುವಂತಹ ವ್ಯಕ್ತಿ ನಮಗೆ ಎಷ್ಟೋ ವರ್ಷಗಳಿಂದ ಚಿರಪರಿಚಿತ ಅಂತ ಅನ್ಸ್ತಾನೆ ಅಲ್ವಾ? ನಿಮ್ಮಲ್ಲಿರೋ ಎಷ್ಟೋ ಜನ ನಾನು ಇವತ್ತು ಮೊದ್ಲು ನೋಡಿದ್ದು, ಆದ್ರೆ ನಿಮ್ಮ ಮುಖದ ಆ ನಗು ನನ್ನನ್ನ welcome ಮಾಡಿದ ರೀತಿ ಹೃದಯಕ್ಕೆ ನಾಟೋ ಹಾಗಿತ್ತು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರ್ಬೇಕಾದದ್ದು ಇದೆ ಆ ಜೀವಂತಿಕೆ. ಸಾಯೋ ಪರಿಸ್ಥಿತಿಯಲ್ಲಿದ್ದ ವ್ಯಕ್ತಿಯನ್ನ ಸಹ ಬದುಕಿಸುವಂತಿರ್ಬೇಕು ನಮ್ಮ ಮಾತು, ನಮ್ಮ ನಗು, ನಮ್ಮ ನಡವಳಿಕೆ. ಬೇರೇನ್ ಮಾಡೋದ್ ಬೇಡ, ಅದೇ ದೊಡ್ಡ ಸಾಧನೆ ಅಂತ. ಫೋರ್ಟಿ ಆದ್ಮೇಲೆ ಹೆಂಗಸರ ಒಂದು ಮನಸ್ಥಿತಿ ಹೇಗಿರುತ್ತೆ ಅಂತಂದ್ರೆ ಆರೋಗ್ಯದ ಬಗ್ಗೆ ಗಮನ ಹರಿಸಲೇಬೇಕಾದಂತಹ ಪರಿಸ್ಥಿತಿ. ಎಷ್ಟೋ ಜನರ ಜೊತೆ ನಾನು ಮಾತಾಡುವಾಗ ನನ್ಗನ್ಸಿದ್ದು, ಈಗಂತೂ ಅರ್ಲಿ ಮೆನೋಪಾಸ್ ಅಂತಂದ್ರೆ ತರ್ಟಿಯಿಂದನೇ ಹೆಣ್ಣು ಮಕ್ಕಳ ಹಾರ್ಮೋನ್ ವೇರಿಯೇಷನ್ ಇಂದ ಸಮಸ್ಯೆಗಳು ಶುರುವಾಗುತ್ತೆ, ಮೂಡ್ ಸ್ವಿಂಗ್ಸ್ ಆಗುತ್ತೆ. ಆಗ ಯಾರಾದ್ರೂ ಮಾತಾಡೋದಕ್ಕೆ ಜನ ಬೇಕು ಅಂತ ಅನ್ಸುತ್ತೆ. ಜಗತ್ತಲ್ಲಿ ಒಂದಿಬ್ರಾದ್ರೂ ಒಳ್ಳೆ ಫ್ರೆಂಡ್ ಇರ್ಬೇಕಂತೆ. ಆ ಫ್ರೆಂಡ್ ಹೇಗಿರ್ಬೇಕು ಅಂತಂದ್ರೆ ನಾವು ಏನ್ ಬೇಕಿದ್ರೂ ಮಾತಾಡ್ಬೋದು, ಕೇಳಿಸ್ಕೊತಾರೆ ಆ ಕಡೆ ಇರೋರು, ಸಾಂತ್ವನ ಹೇಳ್ತಾರೆ, ಸಮಾಧಾನ ಹೇಳ್ತಾರೆ, ನಮ್ಗೆ ತೃಪ್ತಿ ಆಗುತ್ತೆ. ಮನಸ್ಸಲ್ಲಿರೋ ಮಾತುಗಳನ್ನೆಲ್ಲ ಹೊರಗಡೆ ಹಾಕೋದಕ್ಕೆ ಆ ಒಂದೆರಡು ಮೂರು ಜೀವಗಳಿದ್ರು ಸಾಕು. ಅಂತ ನಮ್ಮ ಅಕ್ಕಪಕ್ಕ ಇರುವವರನ್ನ ನಾವು ಹೇಗೆ ಇಟ್ಕೊಳ್ಳೋದು ಅನ್ನೋದನ್ನ ಮೊದ್ಲು ಕಲ್ತ್ಕೊಂಡಿರ್ಬೇಕು. ಸಮಯ ಇಲ್ಲ ಅನ್ನುವರು ಒಂದು ಗಂಟೆಯಾದ್ರೂ ಸಮಯ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳಿದ್ರು. ಅದ್ರ ಬಗ್ಗೆ ಒಬ್ಬ ಬರಹಗಾರರು ಹೇಳ್ತಾರೆ, ನೀವು ಪ್ರತಿದಿನ ಕಡ್ಡಾಯವಾಗಿ ಒಂದು ಗಂಟೆಯನ್ನ ತೆಗ್ದಿರಿಸಿ. ಯಾವ್ದಕ್ಕೆಲ್ಲ ಸಮಯ ಇಲ್ಲ ಅಂತಿರೋ ಆ ಕೆಲ್ಸನ ಆ ಒಂದು ಗಂಟೆಯಲ್ಲಿ ಮಾಡಿ. ಆ ಟೈಮಲ್ಲಿ ಫ್ಯಾಮಿಲಿ ಬರಬಾರ್ದು, ನಿಮ್ಮ ವೃತ್ತಿ ಬರಬಾರ್ದು, ನಿಮ್ಮ ಪ್ರವೃತ್ತಿ ಅನ್ನೋದಿರ್ಬೇಕು ಅಂತ. ನಾವೆಲ್ಲ ಕೆಲ್ಸಕ್ಕೆ ಹೋಗುವಾಗ ಈ ರೆಸ್ಯೂಮ್ ಕೊಡ್ತೇವೆ ಆಯ್ತಾ, ಅದರಲ್ಲಿ ಹಾಬೀಸ್ ಅಂತ ಒಂದು ಕಾಲಮ್ ಇರುತ್ತೆ, ಕೆಲವರಿಗೆ ಗೊತ್ತಿರಬಹುದು. ಅದರಲ್ಲಿ ಸಿಂಗಿಂಗ್, ಡಾನ್ಸಿಂಗ್, ಮತ್ತೆ ಮ್ಯೂಸಿಕ್ ಕೇಳೋದು, ಪುಸ್ತಕ ಓದೋದು. ಹೌದಾ? ಲಾಸ್ಟ್ ಟೈಮ್ ಯಾವ ಪುಸ್ತಕ ಓದಿದ್ರಿ? ಅದು ನೆನಪಿಲ್ಲ. ಇದಾಗ್ಬಾರ್ದು. ಲಾಸ್ಟ್ ನನಗ್ ಹಾಬಿ ಒಂದು ಇದೆ ಅಂತಂದ್ರೆ ನಾನು ದಿನ ಅದನ್ನ ಮಾಡ್ಬೇಕು. ಯಾಕಂದ್ರೆ ನಾವು ಮಾಡೋ ಕೆಲ್ಸ ನಮಗೆ ಜೀವನಕ್ ಬೇಕು, ಅನಿವಾರ್ಯತೆ. ಎಲ್ರೂ ಅವ್ರಿಗೆ ಬೇಕಾದಂತಹ ಒಂದು ವೃತ್ತಿಯನ್ನ ಮಾಡ್ತಿರ್ತಾರೆ. ಆದ್ರೆ ನಿಜವಾದ ಬದುಕು ಏನಿದೆ ನೋಡಿ, ಅದು ನಮ್ಮ ಹಾಬಿ. ನಮ್ಮ ಸಮಯವನ್ನ ನಾವು ಅದಕ್ಕೋಸ್ಕರ ಕೊಡ್ಲೇಬೇಕು.